ಮಾಧ್ಯಮ ಮಿತ್ರರಿಗೆ ಆ, ನಿಮ್ಮ ಸಮಯ ತಗೊಂಡು ಇಲ್ಲಿ ಬಂದಿರೋದಕ್ಕೋಸ್ಕರ ಆ, ನನ್ನ ಧನ್ಯವಾದಗಳು. ಆ, ನನ್ನ ಹೆಸರು ರಾಘವ್ ನಾಯಕ್ ಅಂತ.
ಬಹುಶಃ ಫ್ಲಾಶ್
ಇವರು
ನನ್ನ ಹೆಸರು Prashanth Raj. Famous establish director ಒಬ್ರಿದ್ದಾರೆ, ಅವರಲ್ಲ, ಇದು ಮೊದಲನೇ ಸಿನಿಮಾ.
ಸರ್ ಫ್ಲಾಶ್ ಫ್ಲಾಶ್ ಇಡುತ್ತೇನೋ.
ಜನರಲ್ ಮಾತ್ರ ಕ್ವಶನ್ ಕೇಳ್ಬೇಕಾ? ಸೊ ಇವರು ನಮ್ಮ ಪುನೀತ್ ಹೇಳ್ದಂಗೆನೆ ಇದೊಂದು mixture of love and thriller ಅಂತ ಏನು ಹೇಳಿದ್ರು. ಸೊ ಇದೊಂದು ನೀಟಾಗಿ ಬ್ಯಾಲೆನ್ಸ್ ಆಗಿರೋ ಕತೆ ಅಂತ ನಾನು ಭಾವಿಸ್ತೀನಿ. ಸೊ ಇದು ಲವ್ ಅನ್ನೋದು ಒಂದು ಎಮೋಷನ್ ಅಷ್ಟೇ ಅದು. ಸೊ ಲವ್ ಇಲ್ಲದೆ ಯಾವ ಭಾವಗಳಾಗ್ಲಿ ಯಾವ ಕಥೆನೂ ಮಾಡೋಕ್ಕೆ ನನ್ನ ಕೈಯಲ್ಲಿ ಆಗಲ್ಲ, ಅಂದ್ರೆ ಅದು ಸಾಧ್ಯ ಕೂಡ ಇಲ್ಲ. ಸೊ ಹಾಗಾಗಿ love is a part of the cinema, but major ನಿಮಗೆ ಆಚೆ ಕಡೆ ಕಾಣಿಸುವಂತ ಟೆಕ್ಸ್ಚರ್ ಏನಿದೆ, the texture is only of the medical. ಅಂದ್ರೆ ಮೆಡಿಕಲ್ ಅಲ್ಲಿ ಏನ್ ನಡೀತಾ ಇದೆ, ಆ, ಪ್ರಪಂಚ ಮಾತ್ರ ಮೆಡಿಕಲ್ ಆಗಿರುತ್ತೆ, ಬಟ್ ಭಾವನೆಗಳು ಮಾತ್ರ ಆ, ಮನುಷ್ಯನ ಏನು ಕೋರ್ ಎಮೋಷನ್ಸ್ ಆಗಿರುತ್ತೆ. ಲವ್ ಆಗ್ಲಿ, ಲವ್ ಅಂದ ತಕ್ಷಣ ಬರೀ ಒಂದು ಒಂದು ಹುಡುಗ ಹುಡುಗಿ ಮಧ್ಯೆ ಇರುವಂತ ಲವ್ ಅಲ್ಲ, ಅದರಲ್ಲಿ ಇನ್ನೂ ಡೀಪ್ ಆಗಿರುವಂತ ಒಂದು ಎಮೋಷನ್ ತುಂಬಾ ಸೂಕ್ಷ್ಮವಾಗಿ ಆ, ಎಷ್ಟು ಬೇಕೋ ಅಷ್ಟು ಮಾತ್ರ ಆ, ಹೇಳಲಿಕ್ಕೆ ಒಂದು ಪ್ರಯತ್ನ ಪಟ್ಟಿದ್ದೀನಿ. ಓಟು ಹೆಂಗೆ ಶುರುವಾಯ್ತು ಅಂತ ಮಾತಾಡ್ತಾರೆ.
ಇದು ಓಟು ಹೇಗೆ ಶುರುವಾಯಿತು ಅಂತ ಕೆಲವು ಮಾತುಗಳನ್ನ ಆಡೋಕ್ಕೆ ಇಷ್ಟಪಡ್ತೀನಿ. ಆ, ನಾನು ರಾಘವ್ ಒಟ್ಟಿಗೆ ಆ್ಯಕ್ಚುಲಿ film ಸ್ಕೂಲಲ್ಲಿ ಬ್ಯಾಚ್ಮೇಟ್ಸ್ ಆಗಿದ್ವಿ. ನಮ್ಮಿಬ್ಬರ film ಟೇಸ್ಟ್ಗಳು ಒಂದೇ ಥರ ಇರೋದ್ರಿಂದ ಕೆಲವು ಕಿರುಚಿತ್ರಗಳನ್ನ ಮಾಡಿದ್ವಿ. ಅದಕ್ಕೆ ಬಹಳಷ್ಟು ಸಪೋರ್ಟ್ ಸಿಕ್ತು. ಅದಾದಮೇಲೆ ಇನ್ನು ಒಂದು ಹೊಸ ಥರದ ಏನಾದರೂ ಒಂದು ಕತೆ ಹೇಳಬೇಕು ಅನ್ನೋ ಒಂದು ಆ, ಉತ್ಸಾಹದಿಂದ ಶುರು ಮಾಡಿರೋಂಥ ಒಂದು ಓಟು ಕತೆ. ಇದರಲ್ಲೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಆ, ಮಾಯಾ ಬಜಾರ್ ಡೈರೆಕ್ಟರ್ ನಿಮ್ಗೆ ಗೊತ್ತಿರುತ್ತೆ, ರಾಧಾಕೃಷ್ಣ ರೆಡ್ಡಿ ಅವರು. ಅವರು ತುಂಬ ಚೆನ್ನ ಚೆನ್ನಾಗಿ ಕತೆಗಳು ಬರೀತಾರೆ, ಒಳ್ಳೆ ಸ್ನೇಹಿತರು ಕೂಡ. ಸೊ ಅವ್ರು ಹಾಗಾಗಿ ಅವರು ಫೋನ್ ಮಾಡಿ ಡಿಸ್ಕಷನ್ ನಡೀತಾ ಇತ್ತು ನಂದು ಅವರ ಮಧ್ಯದಲ್ಲಿ, ಸರ್ ಯಾವ ಕತೆ ಬರ್ದಿದ್ದೀರಾ ಅಂತ. ಅವರು ಮೂರ್ನಾಲ್ಕು ಕತೆ ಹೇಳಿದ್ರು.
ನೋಡು, ಪಾಪ ದೀನ ನನ್ನ ಹತ್ರ ಬಡ್ಡಿ ನಾನು ಬಡ್ಡಿ ಹಂಗೆ ಬಂದೆ ತೋಟಕ್ಕೆ, ಹಂಗೆ ಬಂದೆ.
ನೀವೇನು ಮಾಡ್ತಾ ಇದ್ದೀರಾ ಅಂದಾಗ ಓಟು ಅಂತ ಒಂದು ಮೆಡಿಕಲ್ ಥ್ರಿಲ್ಲರು ಲವ್ ಸ್ಟೋರಿ ಮಾಡ್ತಾ ಇದೀವಿ ಅಂತ ಹೇಳಿದ್ದೆ. ಒಂದು ವರ್ಷ ಬಿಟ್ಕೊಂಡು ಮತ್ತೆ ಫೋನ್ ಮಾಡಿದ್ರು. ಅವರು ಮೂರ್ನಾಲ್ಕು ಬೇರೆ ಬೇರೆ ಕತೆಗಳು ಹೇಳಿದ್ರು. ನನ್ ಕೇಳಿದ್ರೆ ನಾನು ಅದೇ ಉತ್ತರ ಕೊಟ್ಟೆ, ಓಟು ಇನ್ನೂ ಮಾಡ್ತಾನೆ ಇದ್ದೀನಿ ಅಂತ. ಈಗ ಮೂರು ವರ್ಷ ಬರ್ದಿದ್ದೀವಿ ಈ ಕತೆ. ಅದಾದ್ಮೇಲೆ ಫೈನಲ್ ಆಗಿ ಹದಿನೆಂಟು ಡ್ರಾಫ್ಟ್ಗಳು ಆದಮೇಲೆ ನಮಗೆ ಓಕೆ ಚೆನ್ನಾಗಿ ಬಂದಿದೆ ಈ ಕತೆ ಅನ್ನುವಂಥ ಒಂದು ಸ್ಟೇಜ್ ಬಂದಾಗ ಮತ್ತೆ ಇವರು ರಾಧಾಕೃಷ್ಣ ಅವ್ರು ಫೋನ್ ಮಾಡಿ, ಸರ್ ಮುಗೀತಾ ನಿಮ್ಮ ಓಟು ಅಂತ ಕೇಳಿದ್ರು. ಹಾಂ ರಾಧಾ ಅವರೇ, ಮುಗಿದಿದೆ ಈಗ, ಕಳಿಸಿ ಸರ್ ಒಂದ್ಸರಿ ಓದೋಣ ಅಂತ ಹೇಳಿದ್ರು. ಸೊ ಅವರು ಓದಿ ತುಂಬ ಇಷ್ಟಪಟ್ಟು ಅವರೇ ಖುದ್ದಾಗಿ, ಸರ್ ಇದು ಕತೆ ಡಿಫ್ರೆಂಟ್ ಆಗಿದೆ, ಇದಕ್ಕೆ ಅಪ್ಪು ಸರ್ ಹತ್ರ ನಾನು ಮಾತಾಡ್ತೀನಿ ಅಂತ ಹೇಳಿ ಅವರೇ ಪಾಪ ಅವರೇ ನರೇಟ್ ಮಾಡಿದ್ರು. ತುಂಬ ಚೆನ್ನಾಗಿ ನರೇಟ್ ಮಾಡ್ತಾರೆ. ನಾವು ಪ್ರಾಬ್ಲಿ ಅಷ್ಟು ಚೆನ್ನಾಗಿ ನರೇಟ್ ಮಾಡೋಕೆ ಆಗ್ತಾ ಇರಲಿಲ್ಲ. ಸೊ ಅವರೇ ನರೇಟ್ ಮಾಡಿ ಮತ್ತೆ ಕರೆಸ್ಕೊಂಡು ಆ, ಅಪ್ಪು ಸರ್ಗೆ ಪರ್ಸ್ನಲ್ ಆಗಿ ಇಷ್ಟ ಆಗಿದ್ದಂಥ ಒಂದು ಕತೆ. ಮತ್ತು ನನಗೆ ನೆನಪಿರೋ ಹಾಗೆ ಅಪ್ಪು ಸರ್ನ ನಾನು ಮೊದಲನೇ ಸರಿ ಕೇಳಿದೆ, ಸರ್ ನಿಮ್ಗೆ ಏನು ಇಷ್ಟ ಆಯಿತು ಈ ಕಥೆಯಲ್ಲಿ ಅಂತ. ಅವರು ಈ ಕತೆ ಯಾವುದು ಟೆಂಪ್ಲೇಟಲ್ಲಿ ಕೂರ್ತಾ ಇಲ್ಲ, ಇದು ಇದು ಆ, ಏನೋ ಹೊಸದಾಗಿದೆ, ಇದು ಮುಂಚೆ ಯಾವುದು ಕೇಳಿರೋಂಥ ಒಂದು ಕತೆ ಥರ ಇಲ್ಲ. ಆ, ರಾಧಾ ಅವರು ಇದ್ರು, ರಾಧಾ ಈ ಕಥೆನ ಹೇಳಬೇಕು, this deserves to be told ಅಂತ ಹೇಳಿದರು. So I think that's what P R K represents. ಹೊಸ ಕಥೆಗಳನ್ನ ಪ್ರೇಕ್ಷಕರ ಮುಂದೆ ತರಬೇಕು ಅಂತ ಒಂದು ಪ್ರಯತ್ನ. ಸೊ ಹೀಗೆ ಶುರುವಾಗಿತ್ತು ನಮ್ಮ ಓಟು. ಮತ್ತು ಇವತ್ತು ಇಲ್ಲಿ ನಿಂತಿದ್ವಿ. ಅಶ್ವಿನಿ ಮೇಡಮ್ ಅವರು, ಆಶಿಕಾ ಅವರು, ಪ್ರವೀಣ್ ಅವರು, ಇವರೆಲ್ಲರೂ ಸೇರಿ ಸಪೋರ್ಟ್ ಕೊಟ್ಟು ನಮಗೆ ಈ ಈ ಸ್ಟೇಜ್ವರೆಗೂ ತಂದಿರೋಂಥ ಒಂದು ಓಟು ಸಿನಿಮಾ. ಏನಾದ್ರು ಪ್ರಶ್ನೆಗಳಿದೆಯಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.